ನಮಸ್ಕಾರ Vartha Bharati ಯ ವೀಕ್ಷಕರಿಗೆ. ದಲಿತರ ಹಣ ದುರ್ಬಳಕೆ ವಿಚಾರವಾಗಿ ಬಿಜೆಪಿಗೆ 10 ಪ್ರಶ್ನೆಗಳು ಎನ್ನುವಂಥ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ರಾಜ್ಯದಲ್ಲಿ ನೋಡ್ತಾ ಇದ್ದೀರಿ, ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಆ ಸಮುದಾಯದ ಅಭಿವೃದ್ಧಿಗೆ ಮೀಸಲಿಡಬೇಕಾಗಿದ್ದಂತಹ ಎಸ್ಸಿ, ಎಸ್ಪಿ ಮತ್ತು ಟಿಎಸ್ಪಿ ಹಣವನ್ನು ರಾಜ್ಯ ಸರ್ಕಾರ ದುರ್ಬಳಕೆ ಮಾಡ್ಕೊಳ್ತಿದೆ ಅಂತೇಳಿ ವ್ಯಾಪಕವಾಗಿ ಚರ್ಚೆ ಆಗ್ತಿದೆ ಮತ್ತು ಬಿಜೆಪಿ ಅದನ್ನು ಒಂದು ರೀತಿಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಒಂದು ಪ್ರಪಗಂಡ ಮಾಡ್ತಿದೆ. ಈ ಹಿನ್ನೆಲೆಯಲ್ಲಿ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಮೊದಲಿಗೆ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ, Vartha Bharati ಯನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು Dharaneesh Bookanakere. ಈಗ ಬಿಜೆಪಿಗೆ 10 ಪ್ರಶ್ನೆಗಳು ಎನ್ನುವಂಥ ಕಾರ್ಯಕ್ರಮವನ್ನು ನಾನು ಶುರು ಮಾಡ್ತೀನಿ. ಪರಿಶಿಷ್ಟ ಜಾತಿ ಉಪಯೋಜನೆ ಎಸ್ಸಿ, ಎಸ್ಪಿ ಮತ್ತು ಪರಿಶಿಷ್ಟ ಪಂಗಡದ ಉಪಯೋಜನೆ ಟಿಎಸ್ಪಿ, ಒಟ್ಟಾರೆಯಾಗಿ ಎಸ್ಸಿ, ಎಸ್ಪಿ, ಟಿಎಸ್ಪಿ ಅನುದಾನವನ್ನು ರಾಜ್ಯ ಸರ್ಕಾರ ದುರ್ಬಳಕೆ ಮಾಡಿಕೊಳ್ತಿದೆ ಅಂತ ಬಿಜೆಪಿ ವಿರೋಧ ಮಾಡ್ತಿದೆ, ಪ್ರತಿಭಟನೆ ನಡೆಸ್ತಿದೆ. ರಾಜ್ಯಾದ್ಯಂತ ಬಿಜೆಪಿ ಮತ್ತಿತರ ಅಂಗಸಂಸ್ಥೆಗಳು ರಾಜ್ಯ ಸರ್ಕಾರದ ವಿರುದ್ಧ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಜನರನ್ನು ಎತ್ತಿ ಕಟ್ಟುವ ಕೆಲಸ ಮಾಡ್ತಿದೆ. ರಾಜ್ಯ ಸರ್ಕಾರದ ವಿರುದ್ಧ ಎನ್ನುವುದಕ್ಕಿಂತ ಹೆಚ್ಚಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಗುರಿಯಾಗಿರಿಸಿಕೊಂಡು ಒಂದು ವ್ಯವಸ್ಥಿತವಾದಂತಹ ಅಪಪ್ರಚಾರ ನಡೆಸ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಮೊದಲಿಗೆ ಏನಿದು SC, SP, TSP ಕಾಯ್ದೆ, ಅದರ ಮಹತ್ವ ಏನು, ಅದು ಹೇಗೆ ಬಂತು ಅನ್ನುವಂಥದ್ದನ್ನು ನೋಡೋಣ. 2013ರಿಂದ 2018ರವರೆಗೆ ರಾಜ್ಯದಲ್ಲಿ ಇದೇ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ಆ ಸಮುದಾಯದ ಜನಸಂಖ್ಯೆಗೆ ಅನುಗುಣವಾಗಿ ಅನುದಾನ ಒದಗಿಸಬೇಕು ಅಂತ ಪರಿಶಿಷ್ಟ ಜಾತಿ ಉಪಯೋಜನೆ SC, SP ಮತ್ತು ಪರಿಶಿಷ್ಟ ಪಂಗಡದ ಉಪಯೋಜನೆ TSP ಕಾಯ್ದೆಯನ್ನು ತಂತು. ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ಆ ಸಮುದಾಯದ ಜನರಿಗೆ ನಿರ್ದಿಷ್ಟವಾದಂಥ ಸೌಲಭ್ಯ ಕಲ್ಪಿಸಿಕೊಡ್ಬೇಕು ಅನ್ನುವ ಕಾರಣಕ್ಕೋಸ್ಕರನೇ ಈ ಕಾಯ್ದೆಯನ್ನು ತಂದಿದ್ದು. ಈ ಕಾಯ್ದೆಗೆ ದೇಶಾದ್ಯಂತ ಮೆಚ್ಚುಗೆ ವ್ಯಕ್ತ ಆಗಿತ್ತು. ಯಾಕೆಂದರೆ ಇದಕ್ಕೂ ಮೊದಲು ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ಸ್ಪೆಷಲ್ ಕಾಂಪೋನೆಂಟ್ ಎನ್ನುವಂಥ ಹೆಸರಿನಲ್ಲಿ, ಅಂದರೆ ಒಟ್ಟಾರೆ ಬಜೆಟ್ನ 18% ಹಣವನ್ನು ಮಾತ್ರ ಮೀಸಲಿಡಲಾಗ್ತಿತ್ತು. ಅದು ಅಲ್ಲದೆ ಆ ಹಣವನ್ನು ಕಡ್ಡಾಯವಾಗಿ ಖರ್ಚು ಮಾಡಲೇಬೇಕು ಅನ್ನುವಂತಹ ನಿಯಮ ಇರಲಿಲ್ಲ. ಖರ್ಚು ಮಾಡದೆ ಉಳಿದ ಹಣ ಮತ್ತೆ ಸರ್ಕಾರದ ತಿಜೋರಿಗೆ ವಾಪಸ್ ಹೋಗ್ಬಿಡ್ತಿತ್ತು. ಪರಿಣಾಮ ಏನಾಗ್ತಿತ್ತು ಅಂತಂದರೆ, ಆಳುವ ಸರ್ಕಾರ, ಆಡಳಿತಾರೂಢ ಪಕ್ಷ, ಇಲಾಖೆ ನಿರ್ವಹಿಸ್ತಿದ್ದಂಥ ಸಚಿವರ ಅದಕ್ಷತೆ ಮತ್ತು ಪೂರ್ವಾಗ್ರಹ ಪೀಡಿತ ಅಧಿಕಾರಿಗಳಿಂದಾಗಿ ಕೆಲವೊಮ್ಮೆ ಖರ್ಚು ಮಾಡಿದ ಹಣಕ್ಕಿಂತ ಉಳಿಕೆ ಆಗ್ತಿತ್ತಲ್ಲ, ಆ ಹಣದ ಮೊತ್ತವೇ ಜಾಸ್ತಿ ಆಗ್ತಿತ್ತು ಅಂಥ ಉದಾಹರಣೆಗಳನ್ನು ನಾವು ನೋಡಿದ್ವಿ. ಸೊ ಈ ರೀತಿಯ ದಲಿತ ವಿರೋಧಿ ವಾಸ್ತವದ ಹಿನ್ನೆಲೆಯಲ್ಲಿ ಇಂದಿನ ಸಿದ್ದರಾಮಯ್ಯ ಅವರ ಸರ್ಕಾರ, 2013ರಿಂದ 2018ರವರೆಗೆ ಇದ್ದಂತಹ ಸರ್ಕಾರ, ಪರಿಶಿಷ್ಟ ಜಾತಿ ಉಪಯೋಜನೆ SC SP ಮತ್ತು ಪರಿಶಿಷ್ಟ ಪಂಗಡದ ಉಪಯೋಜನೆ TSP ಕಾಯ್ದೆಯನ್ನು ಜಾರಿಗೆ ತಂತು. ಅನುದಾನವನ್ನು ಹೇಗೆ ಕೊಡ್ತು ಅಂತಂದರೆ, 2011ರ ಜನಗಣತಿ ಪ್ರಕಾರ ರಾಜ್ಯದ ಒಟ್ಟು ಜನಸಂಖ್ಯೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಜನಸಂಖ್ಯೆ 24.10% ಅಷ್ಟು. ಸೊ ಹಾಗಾಗಿ ಬಜೆಟ್ನಲ್ಲಿ ಆ ಸಮುದಾಯಗಳ ಅಭಿವೃದ್ಧಿಗೆ ಅಂತೇಳಿ 24%ರಷ್ಟು SC SP TSP ಅನುದಾನವನ್ನು ಮೀಸಲಿಟ್ಟಿತ್ತು. ಇಲ್ಲಿ ಇದೊಂದೇ ಬಹಳ ಮಹತ್ವದ್ದು ಅಂತ ಹೇಳೋಕ್ಕಾಗಲ್ಲ. ಇಲ್ಲಿ ಇರೋದು ಇಂಟ್ರೆಸ್ಟಿಂಗ್ ಆದಂಥ ಇನ್ನೊಂದು ವಿಷಯ ಹೇಳ್ತೀನಿ ಕೇಳಿ. SC SP TSP ಅನುದಾನವನ್ನು ಕಡ್ಡಾಯವಾಗಿ ಬಳಸಲೇಬೇಕು ಅನ್ನುವಂಥ ನಿಬಂಧನೆ ಇದೆ ಆ ಕಾಯ್ದೆನಲ್ಲಿ. ಬಳಸದೇ ಇದ್ದರೆ ಸಂಬಂಧಪಟ್ಟ ಅಧಿಕಾರಿ ವಿರುದ್ಧ ಕ್ರಮ ಜರುಗಿಸಬೇಕು, ಒಂದೊಮ್ಮೆ ಮಿಸಾಪ್ರೇಷನ್ ಆಗಿದ್ರೆ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕು ಅಂತ ಹೇಳುತ್ತೆ ಕಾಯ್ದೆ. ಜೊತೆಗೆ ಸದರಿ ಹಣ ಏನಾದರೂ ಇದ್ದರೆ ಅದು ಮುಂದಿನ ವರ್ಷಕ್ಕೆ ಕ್ಯಾರಿ ಫಾರ್ವರ್ಡ್ ಆಗಬೇಕು ಅಂತ ಕೂಡ ಹೇಳುತ್ತೆ ಕಾಯ್ದೆ. ಅಂದರೆ ನಿಜವಾಗಿಯೂ SC SP TSP ಅನುದಾನದ ದುರ್ಬಳಕೆ ಆಗಬಾರ್ದು ಅನ್ನೋದಕ್ಕೆ ಇವೆಲ್ಲವೂ ಪುಷ್ಟಿದಾಯಕವಾದಂಥ ಅಂಶಗಳು. ಆ ರೀತಿಯಾದಂಥ ಒಂದು ಕಾಯ್ದೆಯನ್ನು ಹಿಂದಿನ ಸರ್ಕಾರ ರೂಪಿಸಿತ್ತು. SC SP TSP ಅನುದಾನವನ್ನು ನಿರ್ದಿಷ್ಟವಾಗಿ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ಸೌಲಭ್ಯ ಕಲ್ಪಿಸಲಿಕ್ಕೆ ಆಗದೇ ಇರುವಂಥ ಪರಿಸ್ಥಿತಿ ಇದ್ದರೆ ಆಗ ಏನು ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಕಾಯ್ದೆಯಲ್ಲಿ ಅದಕ್ಕೊಂದು ಅವಕಾಶಗಳು ಇದ್ದವು. ಸಾಧ್ಯವೇ ಇಲ್ಲವೇ ಇಲ್ಲ ಅನ್ನೋದೇನಾದ್ರು ಆ ಥರದ ಪರಿಸ್ಥಿತಿ ಇದ್ದರೆ ಆಗ ಏನು ಮಾಡಬೇಕು ಅನ್ನೋದಕ್ಕೆ SC SP TSP ಕಾಯ್ದೆಯ 7D ಮತ್ತು 7C ಸೆಕ್ಷನ್ಗಳು ಏನು ಮಾಡ್ಬೋದು ಅಂತ ಹೇಳ್ತೆ. ಈಗ ನಾನು ಮೊದಲಿಗೆ 7D ಏನು ಹೇಳುತ್ತೆ ಅಂತ ಹೇಳ್ತೀನಿ. ಒಂದೊಮ್ಮೆ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ಮೀಸಲಿಟ್ಟಿರುವಂತಹ SC SP TSP ಅನುದಾನ ಆ ಸಮುದಾಯಗಳಿಗೆ ನಿರ್ದಿಷ್ಟ ಸೌಲಭ್ಯ ನೀಡಲಿಕ್ಕೆ ಬೇಕಾದಂತಹ ಕಾರ್ಯಕ್ರಮ ರೂಪಿಸಲಿಕ್ಕೆ ಸಾಧ್ಯ ಆಗದಿದ್ದರೆ ಬೇರೆ ಕಾರ್ಯಕ್ರಮಗಳಿಗೆ ಹಣವನ್ನು ವರ್ಗಾಯಿಸ್ಬೋದು ಅಂತ ಹೇಳ್ತಿತ್ತು. ನಾನು ಯಾಕೆ ಹೇಳ್ತಿತ್ತು ಅಂತಿದ್ದೀನಿ ಅಂದರೆ 7D ಈ ಸರ್ಕಾರ ರದ್ದು ಮಾಡಿದೆ, ಅದನ್ನು ಆಮೇಲೆ ಹೇಳ್ತೀನಿ. 7C ಆ ಸೆಕ್ಷನ್ ಏನು ಹೇಳುತ್ತೆ ಅಂದರೆ, ಸರ್ಕಾರದ ಯಾವುದೇ ಯೋಜನೆಯಲ್ಲಿ ಅಂದರೆ ಒಟ್ಟಾರೆ ರಾಜ್ಯ ಜನಕ್ಕೆ ಅನ್ವಯ ಆಗುವಂತಹ ಯೋಜನೆಗಳಲ್ಲಿ ಎಲ್ಲೆಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಫಲಾನುಭವಿಗಳನ್ನು ಗುರುತಿಸಿ ಅವರಿಗೆ ಅವಕಾಶವನ್ನು ಅವರಿಗೆ ಅವಕಾಶ ಅನುದಾನ ಕೊಡಲಿಕ್ಕೆ ಸಾಧ್ಯವಾಗುತ್ತೋ ಅಂಥ ಕಡೆ SC SP TSP ಅನುದಾನವನ್ನು ಅವರಿಗೆ ನೀಡಬಹುದು ಅಂತ ಹೇಳುತ್ತೆ. ಈಗ ಇಶ್ಯೂ ಇರೋದು ಇಲ್ಲಿ. ಉದಾಹರಣೆಗೆ ರಾಜ್ಯ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಫಲಾನುಭವಿಗಳು ಯಾರು ಅಂತ ಗುರುತಿಸ್ಬೋದು. ಏಕೆಂದರೆ ಇಲಾಖೆಯಲ್ಲಿ ಮಾಹಿತಿ ಇರುತ್ತೆ, ಯಾರ ಮನೆಗೆ ಹೋಗುತ್ತೆ ದುಡ್ಡು, ಆ ಮನೆಯಲ್ಲಿ ಯಾರು ಡ್ರಾ ಮಾಡ್ತಿರ್ತಾರೆ ಅನ್ನುವಂಥ ಮಾಹಿತಿ ಇರುತ್ತೆ. ಅವ್ರ ಅಕೌಂಟ್ ಡೀಟೇಲ್ ಇರುತ್ತೆ, ಅಕೌಂಟ್ಗೆ ಆಧಾರ್ ಲಿಂಕ್ ಆಗಿರುತ್ತೆ, ಫೋನ್ ನಂಬರ್ ಲಿಂಕ್ ಆಗಿರುತ್ತೆ. ಸೊ ಅಲ್ಲಿ ಸ್ಪಷ್ಟವಾಗಿ ಗುರುತಿಸ್ಬೋದು ಅವರಿಗೆ SC, SP, TSP ಅನುದಾನದ ಹಣದಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಬಿಡುಗಡೆ ಮಾಡ್ಬೋದು. ಇದು ಒಂದು ಉದಾಹರಣೆ ಆಯಿತಾ. ಈಗ ಇನ್ನೊಂದು ಉದಾಹರಣೆ ಕೊಡ್ತೀನಿ ನೋಡಿ. ಶಕ್ತಿ ಯೋಜನೆ. ಶಕ್ತಿ ಯೋಜನೆಗಳಲ್ಲಿ ಫಲಾನುಭವಿಗಳನ್ನು ಗುರುತಿಸೋದು ಸಾಧ್ಯವೇ ಇಲ್ಲ. ಯಾಕೆಂದರೆ ಈಗ ಬಸ್ಸಲ್ಲಿ ಓಡಾಡ್ತಿರುವಂಥವ್ರನ್ನ ಯಾರು ಅಂತ ನಾವು ಗುರುತಿಸ್ಲಿಕ್ಕೆ ಸಾಧ್ಯ? ಯಾವ ಸಮುದಾಯ, ಯಾವ ವರ್ಗ, ಯಾವ ಜಾತಿ ಅಂತ ಗುರುತಿಸ್ಲಿಕ್ಕೆ ಸಾಧ್ಯ? ಹಾಗಾಗಿ ಶಕ್ತಿ ಯೋಜನೆಗೆ SC, SP, TSP ಹಣವನ್ನು ಕೊಡಲಿಕ್ಕೆ ಇಲ್ಲ. ಸೊ ಹೀಗೆ ನಿರ್ದಿಷ್ಟವಾಗಿ ಗುರುತಿಸಿ ಆ ಸಮುದಾಯದ ಫಲಾನುಭವಿಗಳಿಗೆ ಹಣ ಕೊಡ್ಬೋದು ಅಂತಿದ್ರೆ ಅಥವಾ ಬೇರೆ ರೀತಿಯ ಸೌಲಭ್ಯಗಳನ್ನು ಕೊಡ್ಬೋದು ಅಂತಿದ್ರೆ ಆಗ ಮಾತ್ರ SC, SP, TSP ಹಣವನ್ನು ಅಥವಾ ಅನುದಾನವನ್ನು ಕೊಡ್ಬೋದು, ಇಲ್ಲ ಅಂದರೆ ಇಲ್ಲ. ಇದು ಬಹಳ ಸ್ಪಷ್ಟವಾಗಿದೆ. ಸೊ ನಾ ಅದಕ್ಕೆ ಹೇಳಿದ್ದು ಇದು ಬಹಳ ಮುಖ್ಯವಾದಂಥ ಸಂಗತಿ ಅಂತ. ಇನ್ನೊಂದು ಅಂಶವನ್ನು ನಿಮ್ಗೆ ಹೇಳ್ಬಿಡ್ತೀನಿ. SC, SP, TSP ಕಾಯ್ದೆ ಅದರ ಮಹತ್ವ ಏನು ಅಂತ. ಈ ಕಾಯ್ದೆ ಬರೋಕ್ಕೆ ಮುನ್ನ ಮತ್ತು ನಂತರ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ಬಿಡುಗಡೆಯಾಗಿರುವಂತಹ ಹಣದ ಮಾಹಿತಿಗಳನ್ನು, ಅಂಕಿಅಂಶಗಳನ್ನು ನೋಡಿದ್ರೆ ನಮಗೆ ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಂದರೆ ಈ ಕಾಯ್ದೆಯ ಮಹತ್ವ ಏನು ಅನ್ನೋದು ಗೊತ್ತಾಗುತ್ತೆ. ಇಂದಿನ BJP ಸರ್ಕಾರ ವರ್ಷಕ್ಕೆ, ಅಂದರೆ ಅವರ ಅಷ್ಟು ದಿನ ಇದ್ದಂಥ ಅವಧಿನಲ್ಲಿ ವಾರ್ಷಿಕವಾಗಿ ಎಷ್ಟು ಬಿಡುಗಡೆ ಮಾಡಿದರೆ ಅಂತ, ಅದರ ಸರಾಸರಿ 27,612 ಕೋಟಿ ರೂಪಾಯಿ. ಈಗಿನ ಕಾಂಗ್ರೆಸ್ ಸರ್ಕಾರ ಅನುದಾನ ಬಿಡುಗಡೆ ಮಾಡಿರೋದು SC SP ಅನುದಾನವನ್ನು, SC SP TSP ಅನುದಾನವನ್ನು, ಅದರ ಸರಾಸರಿಯನ್ನು ನೋಡಿದ್ರೆ 37,648 ಕೋಟಿ ರೂಪಾಯಿ. ಅಂದರೆ ಯಾಕೆ ಕಮ್ಮಿ ಆಯಿತು? ಯಾರು ಪರಿಣಾಮಕಾರಿಯಾಗಿ ಜಾರಿ ಮಾಡಿದ್ದವರು? ಯಾರಿಂದಾಗಿ ಪರಿಣಾಮಕಾರಿಯಾಗಿ ಜನರಿಗೆ ದುಡ್ಡು ಹೋಗ್ತಿದೆ? ಈ SC SP ಮತ್ತು TSP ಕಾಯ್ದೆಯ ಹಣ ಇರಲಿ. ಸೊ ನಾನು ಅವಾಗ 7D ವಿಷಯನ ಆಮೇಲೆ ಹೇಳ್ತೀನಿ ಅಂತ ಹೇಳಿದೆ, ಅದನ್ನ ಈಗ ಹೇಳ್ಬಿಡ್ತೀನಿ. ಏನಂದರೆ 2023 ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಹೇಳ್ಬಿಟ್ಟಿತ್ತು 7D ಸೆಕ್ಷನನ್ನು ರದ್ದು ಮಾಡ್ತೀವಿ ಅಂತ. ಅಂದರೆ ನಾವು ಡೈವರ್ಟ್ ಮಾಡಲ್ಲ ಹಣ, ಅದಕ್ಕೆ ಕಾನೂನಿನಲ್ಲಿ ಅವಕಾಶ ಕೊಡಲ್ಲ ಅಂತ ಹೇಳಿತ್ತು. ಸೊ ಅದೇ ರೀತಿ ರದ್ದು ಮಾಡಿಬಿಟ್ಟಿದೆ. ಈಗ ಇಶ್ಯೂ ಏನು ಅಂತಂದರೆ 7Cಯನ್ನು ರದ್ದು ಮಾಡಿಬಿಡಿ ಅನ್ನುವಂಥ ಒಂದು ಮಾತುಗಳು ಕೇಳಿಬರ್ತಿದ್ದಾವೆ. BJP ಆ ಥರದ ಅಭಿಪ್ರಾಯವನ್ನು ಮೂಡಿಸಲಿಕ್ಕೆ ಪ್ರಯತ್ನ ಪಡ್ತಿದೆ. ಅಂದರೆ ಆ ಮುಖಾಂತರ SC SP TSP ಹಣವನ್ನು ರಾಜ್ಯ ಸರ್ಕಾರ ದುರ್ಬಳಕೆ ಮಾಡ್ಕೊಳ್ತಿದೆ, ಬೇರೆ ಯೋಜನೆಗಳಿಗೆ ಏನು ಆ ಹಣವನ್ನು ಕಳಿಸ್ಬಿಡ್ತಿದೆ ಅಂತ. ಬೇರೆ ಯೋಜನೆಗೆ ಕಳಿಸ್ಲಿಕ್ಕೆ ಕಾನೂನಿನಲ್ಲಿ ಅವಕಾಶವೇ ಇಲ್ಲ.
7C ಪ್ರಕಾರ ಅದೇ ಸಮುದಾಯದ ನಿರ್ದಿಷ್ಟ ವ್ಯಕ್ತಿಯನ್ನು ಗುರುತಿಸಿ ಮಾತ್ರ ಕೊಡಬೇಕು. ನೀವು ಯಾವುದೇ ಇಲಾಖೆಯಿಂದಾಗಲಿ, ಸಮಾಜ ಕಲ್ಯಾಣ ಇಲಾಖೆಯಿಂದಾಗಲಿ, ಈಗ ಆ್ಯಕ್ಚುಲಿ ಗೃಹಲಕ್ಷ್ಮಿ ನಾನು ಹೇಳಿದ್ನಲ್ಲ, ಗೃಹಲಕ್ಷ್ಮಿ ಯೋಜನೆ ಬರ್ತಿರೋದು ಸಮಾಜ ಕಲ್ಯಾಣ ಇಲಾಖೆಯಿಂದಲ್ಲ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ. ಬಟ್ ಅಲ್ಲಿಗೇನು ದುಡ್ಡು ಡೈವರ್ಟ್ ಆಗುತ್ತೆ, ಆ ದುಡ್ಡನ್ನು ಕೂಡ SC SP TSP ಅನುದಾನದ ವಿಷಯದಲ್ಲಿ ಅದು ಕೊಡ್ಬೋದು. ಯಾಕೆ ಅಂತಂದರೆ ಅದೇ ಸಮುದಾಯದವ್ರಿಗೆ ಮಾತ್ರ ಕೊಡಲಿಕ್ಕೆ ಸಾಧ್ಯ ಇದೆ. ಬಟ್ ಈಗ ಅದನ್ನು ಬೇಡ ಅನ್ನೋ ರೀತಿಯಲ್ಲಿ BJP ಅಂದರೆ ಒಂದು ರೀತಿಯಲ್ಲಿ ಗೊಂದಲ ಸೃಷ್ಟಿಸುವಂಥ ಕೆಲಸವನ್ನು ಮಾಡ್ತಿದೆ. ರಾಜ್ಯ ಸರ್ಕಾರದ ವಿರುದ್ಧ ಜನರನ್ನು ಎತ್ತಿ ಕಟ್ಟುವಂಥ ಕೆಲಸವನ್ನು ಮಾಡ್ತಿದೆ. ಜೊತೆ ಜೊತೆಗೆ ಈ ಕಾಯ್ದೆಯ ಮಹತ್ವದ ಉದ್ದೇಶವನ್ನು ಮರೆಸುವಂಥ ಕೆಲಸವನ್ನು ಮಾಡ್ತಿದೆ. ಹಾಗಾಗಿ BJPಗೆ ಈ ಸಂದರ್ಭದಲ್ಲಿ ಕೆಲವು ಪ್ರಶ್ನೆಗಳನ್ನು ಕೇಳಬೇಕು ಅಂತ ಅನ್ನಿಸ್ತಿದೆ. ನನಗೆ ಒಂದೊಂದಾಗಿ ಕ್ವಶನನ್ನು ಕೇಳ್ತೀನಿ. ನಂಬರ್ 1, ಈಗ ಇರುವಂಥ ರಾಜ್ಯ ಸರ್ಕಾರ SC SP TSP ಅನುದಾನವನ್ನು ಬೇರೆಡೆಗೆ ವರ್ಗಾಯಿಸ್ತಿದೆ ಅಂತ ಆರೋಪಿಸ್ತಿರುವಂಥ BJP ಹಿಂದಿನ ತನ್ನ ಅವಧಿಯಲ್ಲಿ ಒಂದು ಪೈಸೆನೂ ವರ್ಗಾವಣೆ ಮಾಡಿಲ್ವಾ? ಈ ಪ್ರಶ್ನೆಗೆ ಉತ್ತರ ಕೊಡಬೇಕು. ಎರಡನೇದು, BJP ಕಾಲದಲ್ಲಿ ಎಷ್ಟು ಕೋಟಿ SC SP TSP ಅನುದಾನ ಬೇರೆ ಕಡೆಗೆ ವರ್ಗಾವಣೆ ಆಗಿದೆ ಅಂತ ತನಿಖೆ ಆಗಲಿ ಅಂತೇಳಿ ಆ ಪಕ್ಷದ ನಾಯಕರುಗಳು ಗಟ್ಟಿಯಾಗಿ ಹೇಳ್ಬೋದಾ? ತನಿಖೆ ಮಾಡಿ, ನಮ್ಮ ಸರ್ಕಾರ, ನಮ್ಮ ಪಕ್ಷದ ಸರ್ಕಾರ ಇದ್ದಾಗ ಎಷ್ಟಾಗಿದೆ, ನೀವೇನು ಮಾಡಿದಿರಿ, ಎಷ್ಟು ಹಣ ಡೈವರ್ಟ್ ಮಾಡಿದ್ರಿ, ತನಿಖೆ ಆಗಲಿ ಅಂತ ಒತ್ತಾಯಿಸಲಿ ಅವರು. ಸೊ ನಂಬರ್ 3, SC SP TSP ಕಾಯ್ದೆ ಸರಿಯಿಲ್ಲ ಅಂತ ಹೇಳ್ತಿರುವಂಥ BJP ತನ್ನ ಅಧಿಕಾರದ ಅವಧಿಯಲ್ಲಿ ಈ ಕಾಯ್ದೆಗೆ ತಿದ್ದುಪಡಿ ತರ್ಬೋದಿತ್ತಲ್ಲ, ಯಾಕೆ ಮಾಡಲಿಲ್ಲ? Number 4, question number 4, SC SP TSP ಕಾಯ್ದೆ ದೋಷಪೂರಿತವಾಗಿದೆ, ಸರಿಯಿಲ್ಲ. ಈ ಕಾಯ್ದೆಯಿಂದ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ಸೇರಬೇಕಾದಂಥ ಹಣ ಸೇರ್ತಿಲ್ಲ, ಬೇರೆ ಕಡೆಗೆ ಹೋಗ್ತಿದೆ ಅನ್ನೋದಾದರೆ BJP ಈ ಕಾಯ್ದೆಗೆ ಹೋಗಲಿ, ಅವ್ರಿಗಿಲ್ದಕ್ಕೆ ಅವರಿದ್ದ ಅವರ ಟೈಮಲ್ಲಿ ಮಾಡಲಿಲ್ಲ ಬಿಟ್ಬಿಡಿ, ಅಟ್ಲೀಸ್ಟ್ ಈಗಲಾದರೂ ಯಾವ ರೀತಿಯ ತಿದ್ದುಪಡಿ ಆಗಬೇಕು ಅಂತ ಒತ್ತಾಯ ಮಾಡುತ್ತೆ, ಅದನ್ನು ಸ್ಪಷ್ಟವಾಗಿ ಹೇಳಿ. ನೆಕ್ಸ್ಟ್ ಪ್ರಶ್ನೆ 5, SC SP TSP ಕಾಯ್ದೆಯನ್ನು ಸಂಪೂರ್ಣವಾಗಿ ರದ್ದು ಮಾಡಬೇಕು ಅನ್ನೋದು BJPಯ ನಿಲುವಾ? ಅಟ್ಲೀಸ್ಟ್ ಅದನ್ನಾದರೂ ಹೇಳ್ಬಿಡ್ಬೇಕಲ್ಲ, ಇಲ್ಲಪ್ಪ ಈ ಕಾನೂನೇ ಸರಿ ಇಲ್ಲ, SC SP TSP ಕಾನೂನೇ ಸರಿ ಇಲ್ಲ, ಅದನ್ನು ರದ್ದು ಮಾಡಿ ಅಂತನಾದರೂ ಹೇಳ್ಬೇಕಲ್ಲ ಅವರು. ಅದನ್ನು ಹೇಳ್ತಾರಾ? BJPದು ಅದನ್ನು ನಿಲುವಾ? ಓಕೆ. ನಂಬರ್ 6, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ SC SP TSP ಕಾಯ್ದೆ ಅಡಿ 24% ಅನುದಾನ ಕೊಡ್ತಿದೆ. ನಾನು ಯಾಕೆ ಅಂತ ನಿಮ್ಗೆ ಆಲ್ರೆಡಿ ಹೇಳಿದೆ, ಜನಸಂಖ್ಯೆಗೆ ಅನುಗುಣವಾಗಿ 24% ಅನುದಾನವನ್ನು ಕೊಡ್ತಿದೆ. ಅದೇ ರೀತಿ ಕೇಂದ್ರ ಸರ್ಕಾರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಕೊಡ್ತಿರುವಂತಹ ಶೇಕಡವಾರು ಪ್ರಮಾಣ ಎಷ್ಟು?
ಇದ್ರ ಬಗ್ಗೆ ಬಿಜೆಪಿ ನಾಯಕರು ಉತ್ತರಿಸಬೇಕು. ಪ್ರಶ್ನೆ ನಂಬರ್ 7, ಪರಿಶಿಷ್ಟ ಜಾತಿ ಕ್ರಿಯಾ ಯೋಜನೆಯಡಿ ರಾಜ್ಯಕ್ಕೆ ನೀಡುತ್ತಿದ್ದಂತಹ ಅನುದಾನದಲ್ಲಿ ಕೇಂದ್ರ ಸರ್ಕಾರ ಇನ್ನೂ ಕೂಡ 210 ಕೋಟಿ ರೂಪಾಯಿಗಳನ್ನು ಕೊಟ್ಟಿಲ್ಲ. ಬಾಕಿ ಉಳಿಸ್ಕೊಂಡಿಲ್ವಾ 210 ಕೋಟಿ ರೂಪಾಯಿ? ಬಿಜೆಪಿ ನಾಯಕರೇ ಉತ್ತರ ಕೊಡಿ. ಓಕೆ, ನಾನು ಮುಂದಿನ ಪ್ರಶ್ನೆಗೆ ಹೋಗ್ತೀನಿ. 8ನೇ ಪ್ರಶ್ನೆ, ದೇಶಾದ್ಯಂತ 2011ರ ಜನಗಣತಿ ಪ್ರಕಾರ ಪರಿಶಿಷ್ಟ ಜಾತಿ ಜನಸಂಖ್ಯೆಯ ಪ್ರಮಾಣ 16.6%ರಷ್ಟು. ಅದೇ ರೀತಿ ಪರಿಶಿಷ್ಟ ಪಂಗಡದ ಪ್ರಮಾಣ 8.6%ರಷ್ಟು. ಎರಡು ಸೇರಿಸಿದ್ರೆ ಒಂದು 24ರಷ್ಟು ಆಗುತ್ತೆ. ಇದ್ರ ಪ್ರಕಾರ ಅಂದರೆ 24%ರಷ್ಟು ಹಣವನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ನೀಡಲಿಕ್ಕೆ ತಯಾರಾ? 9ನೇ ಪ್ರಶ್ನೆ, ಕೇಂದ್ರ ಸರ್ಕಾರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಭಿವೃದ್ಧಿಗೆ ನೀಡ್ತಿರೋದು ಎಷ್ಟು ಗೊತ್ತಾ? ಕೇವಲ 5.5%ರಷ್ಟು. ಕಡೇ ಪಕ್ಷ ರಾಜ್ಯ ಬಿಜೆಪಿ ನಾಯಕರು ಇದನ್ನು ಜಾಸ್ತಿ ಮಾಡಿ ಅಂತ ಕೇಂದ್ರ ನಾಯಕರನ್ನು ಕೇಳುವ ಧೈರ್ಯ ಇದೆಯಾ ಅವರಿಗೆ? ಕಡೆಯದಾಗಿ ಕರ್ನಾಟಕದಲ್ಲಿ SC SP TSP act ಬಂದಿದೆ. ಇದೇ ಥರ ಕಾಯ್ದೆಯನ್ನು ಬಿಜೆಪಿ ಆಳ್ವಿಕೆಯಲ್ಲಿರುವಂತಹ ರಾಜ್ಯಗಳಲ್ಲಿ ಯಾಕೆ ಜಾರಿಗೆ ತಂದಿಲ್ಲ? ತರ್ಬೋದಿತ್ತಲ್ವಾ? ಈಗಲೂ ತರ್ಬೋದಲ್ವಾ? ಸೊ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ 24%ರಷ್ಟು ಹಣ ಕೊಡಬೇಕಾಗುತ್ತೆ ಅಂತಲೇ ತಂದಿಲ್ವಾ, ಅಥವಾ ಬೇರೆ ಯಾವ ಕಾರಣಕ್ಕೋಸ್ಕರ ತಂದಿಲ್ಲ? ಈ ಪ್ರಶ್ನೆಗಾರ ಉತ್ತರ ಕೊಡಬೇಕು. ಸೊ ಬಿಜೆಪಿಗೆ ಈ 10 ಪ್ರಶ್ನೆಗಳನ್ನು ಕೇಳಬೇಕು ಅಂತ ಅನ್ನಿಸ್ತು. ಬಿಜೆಪಿ ಈ ಪ್ರಶ್ನೆಗಳಿಗೆ ಉತ್ತರಿಸಿದ್ರೆ ರಾಜ್ಯದ ಜನಕ್ಕೆ ಗೊತ್ತಾಗುತ್ತೆ SC SP TSP ಕಾಯ್ದೆಯ ಮಹತ್ವ ಏನು, ಕಾಯ್ದೆ ಬರೋಕ್ಕೆ ಮುನ್ನ ಏನಾಗ್ತಾ ಇತ್ತು, ಈಗ ಏನಾಗ್ತಿದೆ, ಆಗ ಎಷ್ಟು ಹಣ ಬರ್ತಿತ್ತು, ಈಗ ಎಷ್ಟು ಹಣ ಬರ್ತಿದೆ, ಈಗ ಡೈವರ್ಟ್ ಮಾಡ್ತಿರುವಂಥದ್ದು ಕಾನೂನು ಪ್ರಕಾರ ಸರಿಯಾ ತಪ್ಪಾ, ಬಿಜೆಪಿ ಹೇಳ್ತಿರುವಂತಹ ವಾದ ಸರಿಯಾ ತಪ್ಪಾ ಅನ್ನೋದು ಗೊತ್ತಾಗತ್ತೆ. ಸೊ ಹಾಗಾಗಿ ಅವರಲ್ಲಿ ಬಿಜೆಪಿ ನಾಯಕರಲ್ಲಿ ವಿನಂತಿ ಏನಂತಂದರೆ, ನಾನು ರಾಜ್ಯದ ಜನಕ್ಕೆ, ನಮಗಲ್ಲ, ಜನಕ್ಕೆ ಉತ್ತರಿಸಲಿ ಪ್ರಶ್ನೆಗಳಿಗೆ ಉತ್ತರಿಸಿ ಈ ಕಾಯ್ದೆಯ ಬಗ್ಗೆ ತಿಳಿಸ್ಕೊಡ್ಲಿ. ಜೊತೆಗೆ ನಾನು ಆಗಲೇ ಹೇಳ್ದಂಗೆ ಕೇಂದ್ರ ಸರ್ಕಾರ ಮತ್ತು ಬಿಜೆಪಿ ಆಳ್ವಿಕೆಯಲ್ಲಿರುವಂಥ ಇತರೆ ರಾಜ್ಯಗಳಲ್ಲಿ ಈ ಥರದೊಂದು ವ್ಯವಸ್ಥೆಯನ್ನು ಮಾಡಲಿ. ಅದು ನಿಜವಾದ ದಲಿತ ಪರ. ದಲಿತ ಅಂತಂದಿದ್ದು ಸುಮ್ಮನೆ ಕನ್ವೀನಿಯಂಟ್ಗೋಸ್ಕರ ಅಷ್ಟೇ. ನಿಜವಾಗಿ ಹೇಳಬೇಕು ಅಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಪರ ಇರುವಂಥ ಸರ್ಕಾರ ಆಗುತ್ತೆ, ಪಕ್ಷ ಆಗುತ್ತೆ, ನಾಯಕರಿರ್ತಾರೆ. ಸೊ ಆ ಥರದ ಒಂದು ಇಚ್ಛಾಶಕ್ತಿಯನ್ನು ಬಿಜೆಪಿ ಪ್ರದರ್ಶನ ಮಾಡುತ್ತಾ ಅನ್ನುವಂಥ ಪ್ರಶ್ನೆಯನ್ನು ನಿಮ್ಮ ಮುಂದೆ ಇಟ್ಟು ಈ ಕಾರ್ಯಕ್ರಮವನ್ನು ಮುಗಿಸ್ತಿದ್ದೀನಿ. ನಮಸ್ಕಾರ. ಕಡೆಯದಾಗಿ ಮತ್ತೆ ನಿಮ್ಮಲ್ಲೊಂದು ಮನವಿ ಮಾಡ್ತಿದ್ದೀನಿ. ನಮ್ಮಂಥ ಸ್ವತಂತ್ರ ಪತ್ರಿಕೋದ್ಯಮ ಉಳಿಬೇಕು, ಬೆಳಿಬೇಕು ಅಂತಂದರೆ ಅದು ನಿಮ್ಮ ಸಹಾಯದಿಂದ ಮಾತ್ರ ಸಾಧ್ಯ. ಹಾಗಾಗಿ ನಿಮ್ಮಲ್ಲಿ ಮನವಿ, Vartha Bharati ಯನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನು ಕೂಡ ಕಾಮೆಂಟ್ ಮಾಡಿ. Thank you. ನಾನು Dharaneesh Bookanakere.